ಏನಪ್ಪಾ ಲ್ಯಾಪ್ಟಾಪ್ಗಳ ಮಧ್ಯೆ ಕುತ್ಕೊಂಡಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ನೀರು ಯಾವ ತರ ಕುದೀತಾ ಇದೆ ನೋಡಿ, ನೋಡಿ ಹಾಲು ಯಾವ ತರ ಉಕ್ಕುತ್ತಾ ಇದೆ ಅಂತ. ಚಪಾತಿ ಕೂಡ ರೆಡಿ. ಕಂಟಿನ್ಯೂಸ್ ಆಗಿ ನಮ್ಗೆ ಹೀಟ್ ಆಗ್ತಾ ಇರುತ್ತೆ. ಯಾವುದೇ ತರ ಪಾತ್ರೆ ಇಟ್ಕೊಂಡ್ರು ಕೂಡ ಈ ತರ ಮಣ್ಣಿನ ಪಾತ್ರೆ ಆದ್ರೂ ಇಟ್ಕೋಬಹುದು. ಈ ಟೀ ಅಂತ ಪಾತ್ರೆ ಎಲ್ಲ ಕೂಡ ತವಾನ ಕೂಡ ನಾವು ಇದ್ರ ಮೇಲೆ ಈ ತರ ಇಟ್ಕೊಂಡು ಹೀಟ್ ಮಾಡಿ ಯೂಸ್ ಮಾಡ್ಕೋಬಹುದು ಸರ್. ನಿಮಗೆ ಗ್ಯಾಸ್ಗೆ ಆಲ್ಟರ್ನೇಟಿವ್ ಆಗಿ ಗ್ಯಾಸ್ಗೆ ಅಂದ್ರೆ ಬೆಸ್ಟ್ ಆಗಿ ವರ್ಕ್ ಮಾಡೋ ತರ ನಿಮ್ಗೆ ಯೂಸ್ ಆಗುತ್ತೆ sir. I F O certified ಅಂದ್ರೆ ಇಂಟರ್ನ್ಯಾಷನಲ್ ಸರ್ಟಿಫೈಡ್. ಇಲ್ಲಿ ಮುಟ್ತೇನೆ, ಇಲ್ಲಿ ಮುಟ್ತೇನೆ, ಎಲ್ಲಿ ಕೂಡ ನಿಮ್ಗೆ ಹೀಟ್ ಬರಲ್ಲ. ಏನಾದ್ರೂ ಈ ಸರ್ಕಲ್ ಇದೆಯೋ ಈ ಸರ್ಕಲ್ ಅಲ್ಲಿ ಈ ಹೈಟ್ ವರೆಗೂ ಹೀಟ್ ಬರುತ್ತೆ ಸರ್. ಟಫನ್ ಗ್ಲಾಸಸ್ ಏನಪ್ಪಾ ಅಂದ್ರೆ ಯೂಸು, ನಿಮ್ಗೆ ಎಷ್ಟೇ ಹೀಟ್ ಆದ್ರೂ ಕೂಡ ನಿಮಗೆ ಗ್ಲಾಸ್ಗೆ ಯಾವುದೇ ತರ ಡ್ಯಾಮೇಜ್ ಆಗ್ಲಿಕ್ಕೆ ಚಾನ್ಸ್ ಇರಲ್ಲ sir. Infrared cooktop price ಬಂದು ಮೂರು ಸಾವಿರ ರೂಪಾಯಿ ಬೀಳುತ್ತೆ ನಿಮಗೆ. ಮತ್ತೆ ಒಂದು ವರ್ಷ ಗ್ಯಾರಂಟಿ ಇರುತ್ತೆ, ಲೈಫ್ ಟೈಮ್ ಫ್ರೀ ಸರ್ವಿಸ್ ಇರುತ್ತೆ ಸರ್. ಟೋಟಲಿ ನಿಮಗೆ ಫ್ರೀ ಡೆಲಿವರಿ ಇರುತ್ತೆ ಸರ್. ನೋಡ್ಬೋದು ನಮ್ಮ ಹಾಲು ಯಾವ ಥರ ಉಕ್ಕುತ್ತಾ ಇದೆ ಅಂತ ಹೇಳಿ. ಮಣ್ಣಿನ ಪಾತ್ರೆಯಲ್ಲಿ ಹಾಲು ಉಕ್ಕೋದಂದ್ರೆ ಒಂದು ದೊಡ್ಡ ಕೆಲಸ ಅಂತ ಹೇಳ್ಬೋದು. ಈ ಎಲ್ಲ ಪಾತ್ರೆಗಳ ಕಾಂಬಿನೇಷನ್ ಮ್ಯಾಜಿಕ್ ಒಲೆ ಕೇವಲ ಮೂರು ಸಾವಿರ ರೂಪಾಯಿ. ಕಾಲ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಹಾಯ್ ಸರ್, ಎಲ್ಲರಿಗೂ ನಮಸ್ಕಾರ. ಲಾಸ್ಟ್ ಟೈಮು ಎಲ್ಲರಿಗೂ ಗೊತ್ತಿರಂಗೆ ನಾವು ಇನ್ಸ್ಟಂಟ್ ಗೀಸರ್ ಅಂತ ನಿಮಗೆ ತೋರಿಸಿದ್ವಿ. ಅದು ಒಳ್ಳೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂತು ನಮಗೆ. ಹಾಯ್ ಸರ್, ಎಲ್ಲರಿಗೂ ನಮಸ್ಕಾರ. ಲಾಸ್ಟ್ ಟೈಮು ಇನ್ಸ್ಟಂಟ್ ಗೀಸರ್ ಅಂತ ಹೇಳಿ ಕೊಟ್ಟಿದ್ವಿ, ಜಾಸ್ತಿ ಜನ ಒಂದು ಒಳ್ಳೆ ತುಂಬ ರೆಸ್ಪಾನ್ಸ್ ಕೊಟ್ಟರು. ಅದ್ರ ಜೊತೆಗೆ ಏನಪ್ಪ ಅಂದರೆ ಈ ಸಲ ನಮ್ಮ ಹತ್ರ ಇನ್ನೊಂದು ಯೂನಿಕ್ ಪ್ರಾಡಕ್ಟ್ ಏನಪ್ಪ ಅಂದರೆ ಅದು ನಿಮಗೆ ನಮ್ಮ ಎಲ್ಲ ಪ್ರತಿ ಮನೆಗಳಲ್ಲೂ ಕೂಡ ಎಲೆಕ್ಟ್ರಿಕ್ ಸ್ಟವ್ ಇರುತ್ತೆ, ಗ್ಯಾಸ್ ಸ್ಟವ್ ಇರುತ್ತೆ. ಬಟ್ ಗ್ಯಾಸ್ ಸ್ಟವ್ಗೆ ಎಲೆಕ್ಟ್ರಿಕ್ ಸ್ಟವ್ಗೆ ಕಂಪೇರ್ ಮಾಡಿದಾಗ ಫಾಸ್ಟ್ ಹೀಟಿಂಗ್ ಅಂದರೆ ನಿಮಗೆ ಬೇಗ ಹೀಟ್ ಆಗೋಂಥದ್ದು. ಎರಡನೇದು ನಿಮಗೆ ಯಾವುದೇ ಥರ ಪಾತ್ರೆ ಆಗ್ಬೋದು, ಆಕ್ಸೆಪ್ಟ್ ಆಗಬೇಕು ಸರ್. ಅಂಥ ಎಲೆಕ್ಟ್ರಿಕ್ ಸ್ಟವ್ ಒಂದಿದೆ. ಇದ್ರ ಬಗ್ಗೆ ನಾನು ಸ್ವಲ್ಪ ನೀಟಾಗಿ ಫೀಚರ್ಸ್ ಹೇಳ್ತೀನಿ ಬನ್ನಿ. ನೋಡಿ, ನಾವು ಇಲ್ಲಿ ಮಣ್ಣಿನ ಪಾತ್ರೆಯನ್ನು ಕೂಡ ಇಟ್ಕೊಂಡಿದ್ದೀವಿ ನಮ್ಮ ಸ್ಟವ್ ಮೇಲೆ. ನಾರ್ಮಲ್ ಎಸ್ ಎಸ್ ಬೌಲ್ ಕೂಡ ಇಟ್ಕೊಂಡಿದ್ದೇವೆ. ಅದ್ರ ಜೊತೆಗೆ ಮೆಟಲ್ ಬಾಡಿ ತವಾ ಅಂದರೆ ಐರನ್ ಪ್ಲೇಟ್ ತವಾ ಇದು ಕೂಡ ಇಟ್ಕೊಂಡಿದ್ದೇವೆ. ನೀವು ಇನ್ನೂ ಅಲ್ಯೂಮಿನಿಯಂ ಪಾತ್ರೆ ಆಗ್ಬೋದು, ಗ್ಲಾಸ್ ಪಾತ್ರೆ ಆಗ್ಬೋದು, ಪಿಂಗಾಣಿ ಪಾತ್ರೆ ಆಗ್ಬೋದು, ಯಾವುದೇ ಥರ ಬೇಕಾದರೂ ಕೂಡ ನಮ್ಮ ಸ್ಟವ್ ಮೇಲೆ ನೀವು ಇಟ್ಕೊಂಡು ಆರಾಮಾಗಿ ಅದನ್ನ ಯೂಸ್ ಮಾಡ್ಬೋದು ಸರ್. ನಾನು ನಿಮಗೆ ಅದನ್ನ ಪ್ರಾಕ್ಟಿಕಲಾಗಿ ಕೂಡ ತೋರಿಸ್ಕೊಡ್ತೇನೆ. ನೋಡಿ, ಮಣ್ಣಿನ ಪಾತ್ರೆ ಕೂಡ ನಾವು ಇಟ್ಟಿದ್ದೀವಿ ನಮ್ಮ ಸ್ಟವ್ ಮೇಲೆ. ತುಂಬ ನೋಡ್ಲಿಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಇದ್ರ ಬಗ್ಗೆ ಒಂದೆರಡು ಫೀಚರ್ಸ್ ಕೂಡ ಹೇಳ್ಬಿಡ್ತೇನೆ ಬನ್ನಿ. ಈಗ ನೋಡಿ ಸರ್, ಇದು ಆನು ಎಲ್ಲ ಫುಲ್ ಸಿಂಪಲ್ ಆಗಿರುತ್ತೆ. ನೋಡಿ, ನಿಮ್ಗೆ ಇಲ್ಲಿ ನೋಡ್ಕೋಬೋದು ನೀವು, ಇಲ್ಲಿ ಆನು ಆಫ್ ಬಟನ್ ಇರುತ್ತೆ. ಅದ್ರ ಜೊತೆಗೆ ಟೈಮರ್ ಇರುತ್ತೆ. ನೀವು ಟೈಮ್ ಕೂಡ ಸೆ ಇದರಲ್ಲಿ ಸೆಟ್ ಮಾಡ್ಕೋಬೋದು. ಫಂಕ್ಷನ್ಸ್ ಇರ್ತವೆ. ಫಂಕ್ಷನ್ಸು ನೀವು ಯಾವ ಥರ ಏನು ಅಂತ ಹೇಳಿ, ಇದು ನಾರ್ಮಲ್ ಫಂಕ್ಷನ್ಸೇ. ಆನ್ ಮಾಡಿದರೆ ನಿಮಗೆ ಸ್ಟವ್ ಆನ್ ಆಗೋಂಥದ್ದು. ಮತ್ತು ಸೂಪ್ ಇಟ್ಕೋಬೋದು, ಸೂಪ್ಗೆ ಅಂತ ಹೇಳಿ ಸಪ್ರೇಟ್ ಆಪ್ಷನ್ ಕೊಟ್ಟಿದ್ದೇವೆ. B B Q B B Q ಕೂಡ ನೀವು ಇದರಲ್ಲಿ ಮಾಡ್ಕೋಬೋದು. ಫ್ರೈಸು ಯಾವುದೇ ಥರ ಫ್ರೈ ಬೇಕಾದ್ರೂ ನೀವು ಇದರಲ್ಲಿ ಮಾಡ್ಕೋಬೋದು. ಆ ಥರ ನಿಮ್ಗೆ ಏನಪ್ಪ ಅಂದರೆ ಇದು ಟೋಟಲಿ ಯಾವ ಥರ ಯೂಸ್ ಆಗುತ್ತೆ ಏನು ಅಂದರೆ, ನೀವು ಯಾವುದೇ ಥರ ಪಾತ್ರೆಯನ್ನು ಇಟ್ಕೊಂಡ್ರೂ ಕೂಡ ಆರಾಮಾಗಿ ಇದ್ರ ಮೇಲೆ ನೀವು ಅದನ್ನ ಅಡುಗೆಯನ್ನು ಮಾಡ್ಕೋಬೋದು ಸರ್. ಆ ಥರ ಸ್ಟವ್ ಇದು. ನೀವು ಯಾವುದೇ ಥರ ಪಾತ್ರೆಯನ್ನು ಕೂಡ ಇದ್ರ ಮೇಲೆ ಇಟ್ಕೊಂಡು ಆರಾಮಾಗಿ ನೀವು ಅಡುಗೆಯನ್ನು ತಯಾರು ಮಾಡ್ಕೋಬೋದು ಸರ್. ಸರ್, ಈಗ ನಿಮ್ಗೆ ಯಾವ ಥರ ಯೂಸ್ ಮಾಡೋದು ಅಂತ ಹೇಳಿ ನಿಮಗೊಂದು ಚಿಕ್ಕ ಡೆಮೋ ತೋರಿಸ್ಕೊಡ್ತೇನೆ ಬನ್ನಿ.
ನೋಡಿ ಸರ್, ಈಗ ನಮಗೆ ಇಲ್ಲಿ ಬಟನ್ಸ್ ಬರ್ತವೆ ನೋಡಿ. ಇದು ಬಂದು ನಿಮಗೆ ರೆಗ್ಯುಲೇಟರ್. ಈ ರೆಗ್ಯುಲೇಟರ್ ಏನಕ್ಕಪ್ಪ ಅಂದರೆ ನಿಮಗೆ ಗ್ಯಾಸ್ ಥರ ನಾವು ಯಾವ ಥರ ಇದ್ರೆ ಗ್ಯಾಸ್ ಯೂಸ್ ಮಾಡುವಾಗ ನಾವು ಫ್ಲೇಮನ್ನು ರೈಸ್ ಮಾಡ್ತೀವಿ, ಕಂಟ್ರೋಲ್ ಮಾಡ್ತೀವಲ್ಲ, ಸೇಮ್ ಅದೇ ಥರ ನೀವು ಇದರಲ್ಲಿ ಹೈ ಲೋ ಮಾಡ್ಕೋಬೋದು. ನಿಮ್ಗೆ ಇಲ್ಲಿ ಡಿಸ್ಪ್ಲೇ ಕಾಣಿಸುತ್ತೆ ಎಷ್ಟು ಟೆಂಪ್ರೇಚರಲ್ಲಿ ನಿಮಗೆ ಹೀಟ್ ಆಗ್ತಿದೆ ಅಂತ ಹೇಳಿ, ನಿಮಗೆ ಎಷ್ಟು ವ್ಯಾಲ್ಯೂಮಲ್ಲಿ ಹೀಟ್ ಆಗ್ತಿದೆ ಅಂತ ಹೇಳಿ ನಿಮಗೆ ಇಲ್ಲಿ ಕ ತೋರಿಸ್ಕೊಡುತ್ತೆ ಸರ್ ಡಿಸ್ಪ್ಲೇ ಇದು. ಮತ್ತು ನೋಡಿ, ಈಗ ನಮಗೆ ಇಲ್ಲಿ ಆನ್ ಆ್ಯಂಡ್ ಆಫ್ ಅಂತ ಇದೆ ನೋಡಿ. ನಾನೀಗ ಕರೆಂಟ್ಗೆ ಪ್ಲಗ್ ಹಾಕಿದ್ದೇನೆ. ಪ್ಲಗ್ ಹಾಕಿಬಿಟ್ಟು ಈಗ ಆನ್ ಮಾಡ್ತಾ ಇದ್ದೇನೆ ಸರ್ ನಾನು. ನೋಡಿ, ಈಗ ಆನ್ ಮಾಡಿದ್ದೇನೆ, ಬಟ್ ನಿಮಗೆ ಇದು ಆನ್ ಆಗಲ್ಲ. ಯಾಕೆ ಆನ್ ಆಗಲ್ಲಪ್ಪ ಅಂದರೆ ನಿಮಗೆ ಇಲ್ಲಿ ಫಂಕ್ಷನ್ಸ್ ಅಂತ ಇರುತ್ತೆ ಒಂದು ಆಪ್ಷನ್. ಇದನ್ನು ಪ್ರೆಸ್ ಮಾಡಿದರೆ ನಿಮ್ಗೆ ಆಟೋಮೆಟಿಕ್ ಆನ್ ಆಗುತ್ತೆ. ಆ ಆನ್ ಆದಮೇಲೆ ನಿಮ್ಗೆ ಏನಪ್ಪ ಅಂದರೆ ಹೀಟ್ ಸ್ಟಾರ್ಟ್ ಆಗುತ್ತೆ ಸರ್. ನೋಡ್ಕೋಬೋದು, ಇಲ್ಲಿ ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ಒಂದು ವೇಲ್ ನಿಮಗೆ ಒಂದು ಲೆವೆಲಲ್ಲಿ ತೌಸಂಡ್ ಟೂ ಹಂಡ್ರೆಡ್ ಅಂತ ಒಂದು ಲೆವೆಲ್ಲು, ಮತ್ತು ನಿಮಗೆ ಈ ಥರ ಬೆಳೆಸ್ಕೊಂಡು ಹೋಗ್ಬೋದು. ತೌಸಂಡ್ ಫೋರ್ ಹಂಡ್ರೆಡ್ ಲೆವೆಲ್ ಇದೆ, ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇದೆ, ಏಯ್ಟ್ ಹಂಡ್ರೆಡ್ ಇದೆ, ಟೂ ತೌಸಂಡ್ ಇದೆ, ಟೂ ತೌಸಂಡ್ ಟೂ ಹಂಡ್ರೆಡ್ ಇದೆ. ಇದೆಲ್ಲ ಏನಕ್ಕಪ್ಪ ಅಂದರೆ ನಿಮಗೆ ಬಿಸಿ ಯಾವ ರೇಂಜಲ್ಲಿ ನಾವು ಇದನ್ನು ಇಟ್ಕೋಬೋದು ಅಂತ ಹೇಳಿ. ನಮಗೆ ಗ್ಯಾಸಲ್ಲಾದರೆ ನಾವು ಕಂಟ್ರೋಲ್ ಮಾಡ್ಕೊಳ್ಳೋದು ಡೈರೆಕ್ಟಾಗಿ ನಾವು ತ ನೋಡ್ಕೊಂಡ್ಬಿಡ್ತೀವಿ, ಅದರಲ್ಲೇ ನಮ್ಮ ಫ್ಲೇಮ್ ಕಾಣಿಸುತ್ತೆ. ಇದರಲ್ಲಿ ನಂಬರ್ಸ್ ನೋಡ್ಕೋಬೇಕಾಗುತ್ತೆ. ಪ್ಲಸ್ ಇಲ್ಲಿ ನೋಡಿ, ಇಲ್ಲಿ ನಮಗೆ ಹೀಟ್ ರೈಸ್ ಆಗುತ್ತೆ ಸರ್. ಈಗ ನೋಡಿ ಸರ್, ಆಲ್ರೆಡಿ ಈಗ ರೆಡ್ಡಾಗಿ ಆಗಿದೆ. ಇದರ ಹೆಸರು ಇನ್ಫ್ರಾರೆಡ್ ಕುಕ್ ಟಾಪ್ ಅಂತ ಹೇಳಿ. ನೋಡಿ, ಆಲ್ರೆಡಿ ರೆಡ್ಡಾಗಿ ಈಗ ನಮ್ಗೆ ಆಲ್ರೆಡಿ ಹೀಟ್ ಸ್ಟಾರ್ಟ್ ಆಗಿದೆ ಸರ್. ಇದರಲ್ಲಿ ಕೇವಲ ಒಂದು ಮೂರ್ನಾಲ್ಕು ಸೆಕೆಂಡ್ಸಿಂದ ಆಚೆ ನಂತರ ಕಂಟಿನ್ಯೂಸ್ ಆಗಿ ನಮ್ಗೆ ಹೀಟ್ ಆಗ್ತಾ ಇರುತ್ತೆ. ನಾವು ಯಾವುದೇ ಥರ ಪಾತ್ರೆ ಇಟ್ಕೊಂಡ್ರೂ ಕೂಡ ನಾವು ಈ ಥರ ಮಣ್ಣಿನ ಪಾತ್ರೆ ಆದರೂ ಇಟ್ಕೋಬೋದು. ಇದರಲ್ಲಿ ಕೂಡ ನಮಗೆ ಬೇಗ ಬಿಸಿ ಆಗುತ್ತೆ. ಅದ್ರ ಜೊತೆಗೆ ಏನಪ್ಪ ಅಂದರೆ ಎಸ್ ಎಸ್ ಬೌಲು ನೋಡಿ, ಇದು ನಾವು ಟೀ ಇಡೋವಂಥ ಪಾತ್ರೆ. ಈ ಟೀ ಇಡೋವಂಥ ಪಾತ್ರೆಯಲ್ಲೂ ಕೂಡ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಮತ್ತು ಏನಾದರೆ ನಮಗೆ ತವಾ ಇದೆಯೋ ತವಾನ ಕೂಡ ನಾವು ಇದ್ರ ಮೇಲೆ ಈ ಥರ ಇಟ್ಕೊಂಡು ಹೀಟ್ ಮಾಡಿ ಯೂಸ್ ಮಾಡ್ಕೋಬೋದು ಸರ್. ಆ ಥರ ನಮಗೆ ಗ್ಯಾಸ್ಗೆ ಎಲೆಕ್ಟ್ರಿಕಲ್ ಇಂಡಕ್ಷನ್ ಸ್ಟವ್ಗೆ ಕಂಪೇರ್ ಮಾಡಿದಾಗ ನಮಗೆ ಎರಡು ಪಟ್ಟು ಬೇಗ ಹೀಟ್ ಆಗುತ್ತೆ ಸರ್. ಇದರಲ್ಲಿ ಮೇನ್ ಅದೊಂದು ಅಡ್ವಾಂಟೇಜು, ನೀವು ಯಾವುದೇ ಥರ ಪಾತ್ರೆ ಬೇಕಾದರೂ ಇಟ್ಕೋಬೋದು. ಅದ್ರ ಜೊತೆಗೆ ಬೇಗ ಫಾಸ್ಟ್ ಹೀಟಿಂಗ್ ಕೂಡ ನಿಮ್ಗೆ ಇದರಲ್ಲಿ ಆಗುತ್ತೆ
ಸರ್. ಈಗ ಇದು ಯಾರ್ಯಾರಿಗೆಲ್ಲ ಯೂಸ್ ಆಗುತ್ತೆ ಸರ್?
ಸರ್. ಈ ಸ್ಟವ್ಗಳು ಬಂದು ನಮಗೆ ಕೆಲವು ಮನೆಗಳಲ್ಲಿ ಗ್ಯಾಸ್ಗೆ ಆಪ್ಷನ್ ಇರಲ್ಲ ಸರ್. ಅಂದರೆ ಸ್ವಲ್ಪ ಜಾಸ್ತಿ ದೂರದಲ್ಲಿ ಇರ್ತಾರೆ, ಅಂಥವ್ರಿಗೆಲ್ಲ ಗ್ಯಾಸ್ ಅನುಕೂಲ ಇಲ್ಲದೆ ಇರೋಂಥವ್ರು ಎಲ್ಲ ಪ್ರತಿ ಮನೆಯಲ್ಲಿ ಇದು ತಗೊಳ್ಳೇಬೇಕಾಗುತ್ತೆ ಸರ್. ಮತ್ತು ಏನಂದರೆ ನಿಮಗೆ ಎಲ್ಲ ಪಾತ್ರೆಯನ್ನು ಆಕ್ಸೆಪ್ಟ್ ಮಾಡೋ ಕಾರಣ ಪಿಂಗಾಣಿ ಪಾತ್ರೆ ಇಟ್ಕೋಬೋದು ನೀವು, ಸೆರಾಮಿಕ್ದು, ಗಾಜಿನ ಪಾತ್ರೆ ಆಗ್ಬೋದು, ಮಣ್ಣಿನ ಪಾತ್ರೆ ಆಗ್ಬೋದು, ಯಾವುದೇ ಥರ ಪಾತ್ರೆ ಆಗಿದ್ರೆ ನಿಮಗೆ ಇಟ್ಕೊಂಡ್ರೂ ಕೂಡ ಆಕ್ಸೆಪ್ಟ್ ಆಗುತ್ತಲ್ವ. ಆದ ಕಾರಣ ಪ್ರತಿ ಮನೆಗೂ ಒಂದೊಂದು ಬೇಕಾಗುತ್ತೆ. ಇದರಲ್ಲಿ ಮೇನ್ ಎಸ್ಪೆಷಲಿ ಏನಪ್ಪ ಅಂದರೆ ನಾವೀಗ ಔಟ್ಸೈಡ್ ಹೋಗ್ತಿರ್ತೀವಿ ಸರ್. ಆ ಟೈಮಲ್ಲಿ ನಮ್ಮ ಔಟ್ಸೈಡ್ ಅವರ ಫುಡ್ಡು ನಮ್ಮ ಫುಡ್ಡು ಜಾಸ್ತಿ ಡಿಫ್ರೆನ್ಸ್ ಇರುತ್ತೆ. ಆ ಟೈಮಲ್ಲಿ ಏನಾದರೂ ಚಿಕ್ಕ ಚಿಕ್ಕದಾಗಿ ನಾವು ಮಾಡ್ಕೋಬೇಕಂದ್ರೂ ಕೂಡ ನೀವು ಎಲ್ಲಿಗೆ ಬೇಕಾದ್ರೂ ಕೂಡ ಸಿಂಪಲಾಗಿ ಹ್ಯಾಂಡಲ್ ಮಾಡ್ಕೊಂಡು ಹೋಗ್ಬೋದು ಇದನ್ನು. ಮೇನ್ ನಿಮ್ಗೆ ಅದೊಂದು ಅಡ್ವಾಂಟೇಜ್ ಇರುತ್ತೆ. ಒಂದು ಬ್ಯಾಗಲ್ಲಿ ಸಿಂಪಲಾಗಿ ಇಟ್ಕೊಂಡು ಕೂಡ ನೀವು ಆರಾಮಾಗಿ ಇದನ್ನು ಹ್ಯಾಂಡಲ್ ಮಾಡ್ಕೊಂಡು ತಗೊಂಡು ಹೋಗ್ಬೋದು. ಆದ ಕಾರಣ ಬ್ಯಾಚುಲರ್ಸ್ಗೆ ಆಗ್ಬೋದು, ಟೂರ್ ಜಾಸ್ತಿ ಆಗ್ತಿರ್ತಾರೆ ಔಟ್ಸೈಡ್ ಅವ್ರಿಗಾಗ್ಬೋದು. ಮತ್ತು ಪ್ರತಿ ಮನೆಗೂ ಬೇಕು ಸರ್. ನೀವು ತರ್ಡ್ ಫ್ಲೋರ್ಲಿ ಇರ್ತೀರಾ, ಫೋರ್ತ್ ಫ್ಲೋರ್ಲಿ ಇರ್ತೀರಾ, ಲಿಫ್ಟ್ ಆಪ್ಷನ್ ಇರಲ್ಲ. ಆ ಟೈಮಲ್ಲಿ ಗ್ಯಾಸ್ ವೇರಿಯೇಷನ್ಸ್ ಇರ್ತವೆ ಕೆಲವು ಟೈಮ್ಸಲ್ಲಿ, ಇಲ್ಲ ವಯಸ್ಸಾದವರು ಇರ್ತಾರೆ ಮನೆಯಲ್ಲಿ. ಈ ಥರ ಅವ್ರಿಗೆಲ್ಲ ಏನಪ್ಪ ಅಂದರೆ ಇದೆಲ್ಲ ಒಂದು ಸೈಡಲ್ಲಿ ಇರೋದ್ರ ಕಾರಣ ನಿಮಗೆ ನಮ್ಮ ಮನೆಯಲ್ಲಿರೋಂಥ ಇಂಡಕ್ಷನ್ ಸ್ಟವ್ ಏನಾದರೂ ಇರುತ್ತೋ ಆ ಸ್ಟವ್ಗಳಲ್ಲಿ ನಾವು ಸ್ಟೈನ್ಲೆಸ್ ಸ್ಟೀಲ್ ಪಾತ್ರೆ ಮಾತ್ರ ಇಟ್ಕೋಬೇಕಾಗುತ್ತೆ. ಬೇರೆ ಯಾವ ಪಾತ್ರೆನೂ ಅದು ಆಕ್ಸೆಪ್ಟ್ ಮಾಡಲ್ಲ. ನಿಮಗೆ ಈ ಪಾತ್ರೆ ಇದು ನಮಗೆ ಈ ಸ್ಟವಲ್ಲಿ ಏನಂದರೆ ಯಾವುದೇ ಥರ ಪಾತ್ರೆ ಆದರೂ ಇಟ್ಕೋಬೋದಲ್ಲ. ಆದ ಕಾರಣ ಏನಂದರೆ ನೀವು ಸಿಂಪಲ್ಲಾಗಿ ಎಲ್ಲ ಪ್ರತಿ ಮನೆಯಲ್ಲಿ ಒಂದೊಂದು ಇರೋದ್ರಿಂದ ನಿಮಗೆ ಗ್ಯಾಸ್ಗೆ ಆಲ್ಟರ್ನೇಟಿವ್ ಆಗಿ ಗ್ಯಾಸ್ಗೆ ಅಂದರೆ ಬೆಸ್ಟಾಗಿ ವರ್ಕ್ ಮಾಡೋ ಥರ ನಿಮ್ಗೆ ಯೂಸ್ ಆಗುತ್ತೆ ಸರ್. ನಾವು ಆಲ್ರೆಡಿ ಈಗ ಮಾತಾಡ್ತಾನೆ ಇದ್ದೀವಿ, ನೀವು ಇದೇ ಗ್ಯಾಪಲ್ಲಿ ನೋಡ್ಕೋಬೋದು ಯಾವ ಥರ ನೀರು ಕುದೀತಾ ಇದೆ ಅಂತ ಹೇಳಿ. ಕೇವಲ ಸೆಕೆಂಡ್ಸಲ್ಲಿ ಸೆಕೆಂಡ್ಸಲ್ಲೆಲ್ಲ ನಿಮಗೆ ಫಾಸ್ಟ್ ಫಾಸ್ಟಾಗಿ ಆ ಬಿಸಿ ಅನ್ನೋದು ಆಗುತ್ತೆ ಸರ್. ಇದು ಬೇಗ ಬೇಗ ನೀವು ಟೀ ಇಟ್ಕೊಳ್ಳೋದಾಗ್ಬೋದು, ಇಲ್ವಾ ಏನಾದರೂ ಬೇಗ ಬೇಗ ಅಡುಗೆ ಮಾಡ್ಕೋಬೇಕಿಲ್ಲ, ಬ ಸ್ವಲ್ಪ ನೀರು ಕಾಯಿಸ್ಕೋಬೇಕು, ಈ ಥರ ಎಲ್ಲ ಯಾವುದೇ ಸೊಲ್ಯೂಷನ್ ಯಾವುದೇ ಪ್ರಾಬ್ಲಮ್ಗೆ ಆಗ್ಬೋದು ಒಂದು ಒಳ್ಳೆ ಸೊಲ್ಯೂಷನ್ ಅಂತ ಹೇಳ್ಬೋದು. ತುಂಬ ಫಾಸ್ಟಾಗಿ ನಿಮಗೆ ವರ್ಕ್ ಆಗುತ್ತೆ ಸರ್ ಇದು.
ಸರ್, ಇದು ಕ್ವಾಲಿಟಿ ಬಗ್ಗೆ ಹೇಳಿ ಸರ್, ಯಾವ ಥರ ಕ್ವಾಲಿಟಿ ಇದೆ?
ಸರ್ ಇದು ಕ್ವಾಲಿಟಿ ಬಂದು ಟಾಪ್ ಕ್ವಾಲಿಟಿ. ಇದು ನಮಗೆ I S I certified ಇಂಡಿಯಾದಲ್ಲಿ ನಡೆಯುತ್ತೆ. I F O certified ಅಂದರೆ ಇಂಟರ್ನ್ಯಾಷನಲ್ ಸರ್ಟಿಫೈಡ್ ಅಂತ ಇನ್ನೊಂದು ಬರುತ್ತೆ ಸರ್. ಆ ಸರ್ಟಿಫಿಕೇಟ್ ತಗೊಂಡಿರೋವಂಥದ್ದು ಇದು. ನಿಮಗೆ ಈ ಪ್ರಾಡಕ್ಟ್ಗೆ ಆ ಸರ್ಟಿಫಿಕೇಟ್ ಇದೆ. ಕಾರಣ ಏನಪ್ಪ ಅಂದರೆ ನಮಗೆ ಇಂಡಿಯಾದಲ್ಲಿ ಕಂಪೇರ್ ಮಾಡಿದಾಗ ಬೇರೆ ದೇಶಗಳಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ ಸರ್ ಇವು. ಏಕೆಂದರೆ ಅದು ಟೆಕ್ನಾಲಜಿ ಪರವಾಗಿ ಹೈ ಇರೋ ಕಾರಣ ಈಗ ನಮ್ಮ ಟ ಇಂಡಿಯಾಗೆ ಹೀಗೆ ಬರ್ತಿದೆ ಇದು. ಎಲ್ಲ ಅಮೇರಿಕಾದಲ್ಲಾಗ್ಬೋದು, ಎಲ್ಲ ದೇಶಗಳಲ್ಲಿ ಕೂಡ ತುಂಬ ಚೆನ್ನಾಗಿ ಯೂಸ್ ಮಾಡ್ತಿದ್ದಾರೆ. ಜಾಸ್ತಿ ವರ್ ಒಂದು ಹತ್ತಾರು ವರ್ಷಗಳಿಂದನೇ ಆರಾಮಾಗಿ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ ಸರ್. ಆ ಥರ ನಿಮಗೆ ಮತ್ತೆ ಇದು ನಾನು ನಿಮಗೆ ಪರ್ಸ್ನಲಾಗಿ ಹೇಳೋದಾದರೆ ನೋಡ್ಬೋದು ಸರ್ ನೀವು ಬಿಸಿ ಯಾವ ಥರ ಬರ್ತಿದೆ ಅಂತೇಳಿ. ಈಗ ಸ್ವಲ್ಪ ನಿಮಗೆ ಪರ್ಸ್ನಲ್ ಫ್ಯೂಚರ್ಸನ್ನು ಒಂದು ಸ್ವಲ್ಪ ತೋರಿಸ್ಕೊಟ್ಬಿಡ್ತೇನೆ. ಈಗ ನೋಡ್ಕೋಬೋದು ಸರ್ ನೀವು ಟೂ ತೌಸಂಡ್ ಟೂ ಹಂಡ್ರೆಡ್ ವ್ಯಾಟೇಜಲ್ಲಿ ನಿಮಗೆ ಇದು ರನ್ ಆಗ್ತಾಯಿದೆ, ಅಂದರೆ ಅಷ್ಟು ಹೀಟಲ್ಲಿ ರನ್ ಆಗ್ತಾಯಿದೆ ನಿಮಗಿದು. ಬಟ್ ನೋಡ್ಕೋಬೋದು ನೀವು, ನಾನು ಇಲ್ಲಿ ಮುಟ್ತೇನೆ, ಇಲ್ಲಿ ಮುಟ್ತೇನೆ, ಇಲ್ಲಿ ಮುಟ್ತೇನೆ, ಇಲ್ಲಿ ಮುಟ್ತೇನೆ, ಎಲ್ಲಿ ಕೂಡ ನಿಮ್ಗೆ ಹೀಟ್ ಬರಲ್ಲ. ಏನಾದರೂ ಈ ಸರ್ಕಲ್ ಇದೆಯೋ ಈ ಸರ್ಕಲಲ್ಲಿ ಈ ಹೈಟ್ವರೆಗೂ ಹೀಟ್ ಬರುತ್ತೆ ಸರ್. ಅದು ಬಿಟ್ಟು ನಿಮಗೆ ಈ ಪ್ಲೇಸಸ್ಸಲ್ಲಿ ಎಲ್ಲೇ ಆಗ್ಬೋದು ಹೀಟ್ ಅಂತ ಅನ್ನೋದು ಎಲ್ಲಿ ಕೂಡ ಬರಲ್ಲ ಸರ್ ನಿಮಗಿದು. ನೋಡಿ ಸರ್, ಹೀಟು ಜಾಸ್ತಿ ಆಗ್ತಾ ಇದ್ದರೆ ಅದಕ್ಕಂತ ಒಂದು ಲಿಮಿಟ್ ಇರುತ್ತೆ. ಆ ಲಿಮಿಟ್ ಕ್ರಾಸ್ ಆದ ನಂತರ ಆಟೋಮೆಟಿಕಲ್ಲಿ ಆಫ್ ಆಗುತ್ತೆ, ಇಲ್ಲ ಆಟೋಮೆಟಿಕ್ ಕಂಟ್ರೋಲ್ ಆಗುತ್ತೆ. ಏನಂದರೆ ನೀವು ಪಾತ್ರೆಯನ್ನು ಇಟ್ಟಿದ್ದೀರಾ ಅಂತ ಅಂದ್ಕೊಳ್ಳಿ, ಅದರಲ್ಲಿ ಏನಾದರೂ ಇಟ್ಟಿದ್ದೀರಾ ಆ ಟೈಮಲ್ಲಿ ನಿಮಗೆ ಎಷ್ಟು ಇದು ವೇರಿಯೇಷನ್ಸ್ ಬೇಕು ಹೀಟ್ ಅಂತ ಅನ್ನೋದು ಆಟೋಮೆಟಿಕಲಿ ಅದು ಕಂಟ್ರೋಲ್ ಮಾಡ್ಕೊಳ್ಳುತ್ತೆ. ಅದು ಬಿಟ್ಟು ಏನಪ್ಪ ಅಂದರೆ ನಿಮಗೆ ಓವರ್ ಹೀಟ್ ಆಗಲ್ಲ ಇದರಲ್ಲಿ. ನಿಮಗೆ ನೋಡಿ ಇದೆಲ್ಲ ಟೋಟಲಾಗಿ ಗ್ಲಾಸಲ್ಲೇ ಬರುತ್ತೆ ನಿಮಗೆ ಸುತ್ತಲೂ, ಎಲ್ಲಿ ಕೂಡ ಹೀಟ್ ಅನ್ನೋದು ಬರೋದಿಲ್ಲ ಸರ್ ಇದರಲ್ಲಿ. ಟೋಟಲ್ ನಿಮ್ಗೆ ಏನಾದರೂ ಈ ಪ್ಲೇಸ್ ಇದೆಯೋ ಇಲ್ಲಿ ಎಲ್ಲಿ ಬರಲ್ಲ, ಈ ಸರೌಂಡಿಂಗಲ್ಲಿ ಮಾತ್ರ ಹೀಟ್ ಬರುತ್ತೆ. ಆ ಥರ ಒಂದು ಒಳ್ಳೆ ಪ್ರಾಡಕ್ಟ್ ಅಂತ ಹೇಳ್ಬೋದು ಸರ್ ಇದನ್ನು. ಮತ್ತು ನೋಡಿ ಈಗ ನಾನು ನಿಮಗೆ ಮಣ್ಣಿನ ಪಾತ್ರೆಯನ್ನು ಇಡ್ತೀನಿ ಸರ್. ಮಣ್ಣಿನ ಪಾತ್ರೆಯನ್ನು ಇಟ್ಟು ಇದು ತೋರಿಸ್ತೇನೆ. ಇದು ಕೂಡ ನಿಮಗೆ ಪಟ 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 ಹೀಟ್ ಆಗುತ್ತೆ. ನೀವು ಎಲ್ಲಿ ಕಟ್ ಮಾಡೋಷ್ಟು ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ನಿಮ್ಗೆ ಒಂದು ಅರವತ್ತರಿಂದ ಎಪ್ಪತ್ತು ಸೆಕೆಂಡ್ಸಲ್ಲಿ ನಿಮಗೆ ಬಿಸಿ ನೀರು ಅಂತಲೂ ಸ್ಟಾರ್ಟ್ ಆಗಿಬಿಡುತ್ತೆ ಸರ್. ಇದು ಫಾಸ್ಟ್ ಹೀಟಿಂಗ್. ಮಣ್ಣಿನ ಪಾತ್ರೆಯನ್ನು ಕೂಡ ಫಾಸ್ಟಾಗಿ ಹೀಟ್ಗೆ ತಗೊಳ್ಳುತ್ತೆ ಸರ್ ಇದು. ಬನ್ನಿ ಸರ್, ನೋಡ್ಬೋದು ನೀವು ಇಲ್ಲಿ ಆಲ್ರೆಡಿ ಬುಡ್ಡೆಗಳು ರೆಡಿ ಆಗ್ತಾ ಇದೆ. ನಿಮಗೆ ನೋಡ್ಬೋದು ನೀವು ಸ್ವಲ್ಪ ಸ್ವಲ್ಪ ಲೈಟಾಗಿ ಹೀಟ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಈ ಥರ ಎಲ್ಲ ಕೇವಲ ಕೆಲವೇ ಕೆಲವೇ ಸೆಕೆಂಡ್ಸಲ್ಲೇ ನಿಮಗೆ ಬೇಗ ಫಾಸ್ಟ್ ಹೀಟಿಂಗ್ ಆಪ್ಷನ್ ಇರುವಂಥ ಸ್ಟವ್ ಸರ್ ಇದು. ನಿಮ್ಮ ನಮ್ಮ ಮನೆಗಳಲ್ಲಿ ಗ್ಯಾಸ್ ಸ್ಟವ್ ಇದ್ದರೂ ಕೂಡ ಆಲ್ಟರ್ನೇಟಿವ್ ಆಗಿ ಒಂದು ಸ್ಟವ್ ಇದು ಕಂಪಲ್ಸರಿ ಇರಲೇಬೇಕು ಸರ್. ಏಕೆಂದರೆ ಒಂದೇ ಗ್ಯಾಸನ್ನು ನಂಬ್ಕೊಂಡು ಮನೆಯಲ್ಲಿ ಈಗ ನಾವೇನಾದರೆ ಈಗ <clears throat> ಕೆಲ್ಸಕ್ಕೆ ಹೋಗೋರು ಮನೆಯಲ್ಲಿ ಒಂದು ಚಿಕ್ಕ ಮಕ್ಳು ಇರ್ತಾರೆ, ದೊಡ್ಡವರು ಇರ್ತಾರೆ, ಎಲ್ಲರೂ ಇರ್ತಾರೆ. ಅವ್ರಿಗೆಲ್ಲರೂ ಕೂಡ ಒಂದು ಅಡುಗೆ ಮಾಡಬೇಕಾದ್ರೆ ಗ್ಯಾಸನ್ನೇ ಜಾಸ್ತಿ ನಂಬಲಿಕ್ಕಾಗಲ್ಲ. ಎಸ್ ಐ ನಮಗೆ ಇದು ಇಂಡಕ್ಷನ್ ಸ್ಟವ್ ಆದರೆ S S stove S S bowl ಮಾತ್ರ ಅದು ತಗೊಳುತ್ತೆ. ನಮಗೆ ಇದರಲ್ಲಿ ಏನಪ್ಪ ಅಂದರೆ ಯಾವುದೇ ಥರ ಬೌಲ್ ಇಟ್ಕೋಬೋದಲ್ಲ. ಆದ ಕಾರಣ ಏನಂದರೆ ನೀವು ಯಾವ ಯಾವುದೇ ಥರ ಬೌಲ್ ಆದರೂ ಇಟ್ಕೊಂಡು ಫಾಸ್ಟಾಗಿ ನೀವು ನಿಮ್ಮ ಅಡುಗೆಯನ್ನು ನಿಮ್ಮ ದೈನಂದಿನ ಲೈಫನ್ನು ಏನಾದರೂ ಇರುತ್ತೋ ಅದನ್ನು ಒಂದು ಸ್ವಲ್ಪ ಈಸಿ ಮಾಡ್ಕೋಬೋದು ಸರ್ ನೀವು ಇದರಲ್ಲಿ ಅಡುಗೆ ವಿಷಯದಲ್ಲಿ. ಸರ್, ಈಗ ಇನ್ನೂ ಎಸ್ಪೆಷಲಿ ಯಾರಿಗೆ ಆಗುತ್ತಪ್ಪ ಏನು ಅಂತ ಇನ್ನೂ ಕ್ವಿಕ್ಕಾಗಿ ಹೇಳೋದಾದರೆ ಪ್ರತಿ ಮನೆಗೂ ಆಗಲೇ ಆಗುತ್ತೆ. ಅದು ಅಲ್ದಿರ ಸಪ್ರೇಟಾಗಿ ಏನಂದರೆ ನಮ್ಮ ಫಾರ್ಮ್ ಹೌಸ್ಗಳಿರ್ತವೆ. ಫಾರ್ಮ್ ಹೌಸಲ್ಲಿ ನಾವು ಗ್ಯಾಸ್ ಸಿಲಿಂಡರನ್ನು ಹ್ಯಾಂಡಲ್ ಮಾಡ್ಲಿಕ್ಕೆ ಆಗಲ್ಲ ಆ ಪ್ಲೇಸಸ್ ಎಲ್ಲನೂ. ಆ ಪ್ಲೇಸಸಲ್ಲಿ ಏನಪ್ಪ ಅಂದರೆ ನೋಡಿ, ನೀವು ಎಲ್ಲಾದರೂ ನೋಡ್ಕೋಬೋದು ನಮ್ಮ ಸ್ಟವನ್ನು ಎಷ್ಟು ಕಾಂಪ್ಯಾಕ್ಟಾಗಿ ಎಷ್ಟು ಸಿಂಪಲ್ ಆಗಿದೆಯಪ್ಪ ಅಂದರೆ ನೀವು ಎಲ್ಲಿಗೆ ಬೇಕಾದರೂ ಕೂಡ ನೀವು ಆರಾಮಾಗಿ ತಗೊಂಡು ಹೋಗ್ಬೋದು. ಇದಕ್ಕೆ ಹ್ಯಾಂಡಲ್ ಕೂಡ ಸಪ್ರೇಟಾಗಿರುತ್ತೆ, ಹ್ಯಾಂಡಲಲ್ಲಿ ಕೂಡ ನೀವು ಹ್ಯಾಂಡಲ್ ಮಾಡ್ಕೋಬೋದು ಇದನ್ನು. ಆ ಥರ ಎಲ್ಲಾದರೂ ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ಬೋದು, ಇಲ್ವಾ ನೀವು ಕಾರಲ್ಲಿ ಒಂದು ಸೈಡಲ್ಲಿ ಇಟ್ಕೊಂಡ್ಬಿಟ್ರು ಕೂಡ ಆರಾಮಾಗಿ ಇದನ್ನು ನೀವು ಹ್ಯಾಂಡಲ್ ಮಾಡ್ಕೋಬೋದು ಸರ್. ಆ ಥರ ನಿಮಗೆ ಇನ್ನೊಂದು ಏನಪ್ಪ ಅಂದರೆ ಇದು ಫಾರ್ಮ್ ಹೌಸಲ್ಲಿ ಜಾಸ್ತಿ ಜನ ಬಿ ಬಿ ಕ್ಯೂ ಈ ಥರ ಎಲ್ಲ ಮಾಡ್ತಾ ಇರ್ತಾರೆ, ಮತ್ತು ನಿಮಗೆ ಚಪಾತಿ ಎಲ್ಲ ಇದು ಮಾಡ್ಕೊಳ್ತಾ ಇರ್ತಾರೆ. ನೀವು ಇದರಲ್ಲಿ ಏನಪ್ಪ ಅಂದರೆ ನೀವು ಸಿಂಪಲ್ಲಾಗಿ ಇದ್ರ ಮೇಲೇ ಹಾಕ್ಕೊಂಡು ನೀವು ಬಿ ಬಿ ಕ್ಯೂನ ರೆಡಿ ಮಾಡ್ಕೋಬೋದು ಸರ್. ಇದೇ ಹೀಟಲ್ಲೇ ನೀವು ಇದರ ಮೇಲೆ ಸ್ಟವ್ ಮೇಲೆ ಇಟ್ಕೊಂಡು ನೀವು ನೀಟಾಗಿ ರೆಡಿ ಮಾಡ್ಕೋಬೋದು. ಇದೇ ಹೀಟ್ನಲ್ಲಿ ನಿಮಗೆ ಬಿ ಬಿ ಕ್ಯೂ ಕೂಡ ರೆಡಿ ಆಗುತ್ತೆ, ಚಪಾತಿ ಕೂಡ ರೆಡಿ ಆಗುತ್ತೆ. ಅದು ಅಲ್ಲದೆ ನಿಮಗೆ ಯಾವುದೇ ಪಾತ್ರೆ ಅಕ್ಸೆಪ್ಟೆನ್ಸ್ ಇದೆ ಅಲ್ವಾ, ಅದು ನಿಮಗೆ ಒಂದು ದೊಡ್ಡ ಅಡ್ವಾಂಟೇಜ್ ಅಂತ ಅಂದ್ಕೋಬೋದು ಸರ್. ನಿಮಗೆ ಯಾವುದೇ ಪಾತ್ರೆ ಇದ್ರೂ ಕೂಡ ಪಟ್ ತಂಟ ತಗೊಂಡೋದ್ವಿ ಅದ್ರ ಮೇಲೆ ಇಟ್ಟುವ ನಮ್ಮ ಏನಾದರೂ ದೈನಂದಿನ ಅಡುಗೆ ಇದೆಯೋ, ಫಾರ್ಮ್ ಹೌಸಲ್ಲಿ ಆಗ್ಬೋದು, ಮನೆಗಳಲ್ಲಿ ಆಗ್ಬೋದು, ಇಲ್ಲೇ ಆಗ್ಬೋದು, ನಾವು ಸಿಂಪಲ್ಲಾಗಿ ಅದನ್ನು ಆ ಬೌಲ್ ಮೇಲೆ ಇಟ್ಕೊಂಡು ಯೂಸ್ ಮಾಡಿಕೊಂಡು ಬೇಗ ನಮ್ಮ ಕೆಲಸನ ನಾವು ಸಿಂಪಲ್ ಮಾಡ್ಕೋಬೋದು ಇದರಲ್ಲಿ ಆ ಥರ ಸರ್. ಮತ್ತೆ ನಿಮ್ಗೆ ಎಲ್ರಿಗೂ ಒಂದು ಡೌಟ್ ಇರ್ಬೋದು, ಇದು ಗ್ಲಾಸ್ ಬಾಡಿ ಕಾಣಿಸ್ತಿದೆ, ಹೆಂಗೆ ಏನಾದರೂ ಡ್ಯಾಮೇಜ್ ಆಗ್ಬೋದು ಅಂತ ಹೇಳಿ. ಸರ್, ನಮ್ಮ ಮನೆಯಲ್ಲಿರುವಂಥ ಗ್ಲಾ ಇದು ಗ್ಯಾಸ್ಗಳಿಗೆ ಕೂಡ ಈಗ ಈ ಟ್ರೆಂಡ್ನಲ್ಲಿ ಎಲ್ಲ ಗ್ಲಾಸಸ್ಸೇ ಬರ್ತಿದ್ದಾವೆ. ಅದರಲ್ಲಿ ಕೂಡ ಟಫ್ ಆ್ಯಂಡ್ ಗ್ಲಾಸಸ್ ಅಂತ ಹೇಳಿ. ಈ ಟಫ್ ಆ್ಯಂಡ್ ಗ್ಲಾಸಸ್ ಏನಪ್ಪ ಅಂದರೆ ಯೂಸು ನಿಮ್ಗೆ ಎಷ್ಟೇ ಹೀಟ್ ಆದರೂ ಕೂಡ ನಿಮಗೆ ಗ್ಲಾಸ್ಗೆ ಯಾವುದೇ ಥರ ಡ್ಯಾಮೇಜ್ ಆಗಲಿಕ್ಕೆ ಚಾನ್ಸ್ ಇರಲ್ಲ ಸರ್. ಮತ್ತು ನೀವು ಇದನ್ನು ಒರೆಸ್ಕೊಳ್ಳೋ ಕೂಡ ನೀಟಾಗಿ ಒರೆಸ್ಕೋಬೋದು. ತೇವದ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಂಡ್ಬಿಟ್ರೆ ನೀವು ನಿಮಗೆ ನೋಡಲಿಕ್ಕೆ ಹೊಚ್ಚ ಹೊಸದಾಗಿ ಇರುತ್ತೆ. ಮತ್ತು ನಮ್ಮ ಕಿಚನನ್ನು ಕೂಡ ಒಂದು ಒಳ್ಳೆ ಅಪ್ಡೇಟಿವ್ ಸ್ಟೇಜಲ್ಲಿ ನೀವು ನೋಡ್ಬೋದು ಸರ್ ಆರಾಮಾಗಿ. ಒಂದು ಒಳ್ಳೆ ನೀಟಾಗಿ ಒಂದು ಒಳ್ಳೆ ಲುಕ್ ಇರೋ ಅಂಥದ್ದು ನಮ್ಮ ಕಿಚನ್ಗೆ ತುಂಬ ಸಿಂಪಲಾಗಿ ಸೆಟ್ ಆಗೋಂಥ ಸ್ಟವ್ ಸರ್ ಇದು. ಸರ್, ಪ್ರೈಸಸ್ ವಿಷಯಕ್ಕೆ ಬಂದರೆ ನಿಮಗೆ ನಮ್ಮ ಈ ಇನ್ಫ್ರಾರೆಡ್ ಕುಕ್ಟಾಪ್ ಪ್ರೈಸ್ ಬಂದು ತ್ರೀ ತೌಸಂಡ್ ರುಪೀಸ್ ಬೀಳುತ್ತೆ ಸರ್, ಮೂರು ಸಾವಿರ ರೂಪಾಯಿ ಬೀಳುತ್ತೆ ನಿಮಗೆ. ಮತ್ತು ಒಂದು ವರ್ಷ ಗ್ಯಾರಂಟಿ ಇರುತ್ತೆ, ಲೈಫ್ ಟೈಮ್ ಫ್ರೀ ಸರ್ವಿಸ್ ಇರುತ್ತೆ ಸರ್. ನಿಮಗೆ ಲೈಫ್ ಟೈಮ್ ಫ್ರೀ ಸರ್ವಿಸ್ ಯಾವ ಥರ ಅಪ್ಲೈ ಆಗುತ್ತಪ್ಪ ಅಂತಂದರೆ, ಏನಾದರೂ ಪಾರ್ಟ್ಸ್ ಏನಾದರೂ ಹೋದರೆ ಆ ಪಾರ್ಟ್ಸ್ಗೆ ಮಾತ್ರ ನೀವು ಒಂದು ವರ್ಷದ ನಂತರ ಪೇ ಮಾಡ್ಕೋಬೇಕಾಗುತ್ತೆ. ಮಿಕ್ಕ ನಿಮಗೆ ಟೋಟಲಿ ಸರ್ವಿಸ್ ಫ್ರೀ ಬರುತ್ತೆ ಸರ್. ಒಂದು ವರ್ಷ ಗ್ಯಾರಂಟಿ ಪೀರಿಯಡ್ ಏನಾದರೂ ಇರುತ್ತೋ, ಈ ಗ್ಯಾರಂಟಿ ಪೀರಿಯಡಲ್ಲಿ ನಿಮ್ಗೆ ಏನಾದರೂ ಪಾರ್ಟ್ಸ್ ಹೋಗಿರ್ತೋ ಅವೆಲ್ಲ ಕ್ಲಿಯರಾಗಿ ನಾವು ನಿಮಗೆ ಚೇಂಜ್ ಮಾಡಿಕೊಡ್ತೇವೆ, ಅದು ಝೀರೋ ಕಾಸ್ಟಲ್ಲಿ ಸರ್. ಆ ಥರ ನಿಮಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇವೆಲ್ಲ ರಿಪೇರಿ ಬರೋಂಥ ಪ್ರಾಡಕ್ಟ್ಸ್ ಆದರೆ ಅಲ್ಲ ಸರ್. ಈಗ ಆಲ್ರೆಡಿ ನಾವು ಆರು ತಿಂಗಳಿಂದ ಮಾರ್ಕೆಟಲ್ಲಿ ಕೊಡ್ತಾ ಇದ್ದೀವಿ, ತುಂಬ ಒಳ್ಳೆ ಕರ್ನಾಟಕದಲ್ಲಿ ರೆಸ್ಪಾನ್ಸ್ ಇದೆ. ಏನಂದರೆ ನಿಮಗೆ ತುಂಬ ಒಳ್ಳೆ ಚೆನ್ನಾಗಿ ಯೂಸ್ ಕೂಡ ಆಗುತ್ತೆ ಸರ್ ಇದು ಸ್ಟವ್ ಅಂತ ಅನ್ನೋದು. ಸರ್, ಡೆಲಿವರಿ ವಿಷಯಕ್ಕೆ ಬಂದರೆ ನಿಮಗೆ ಆಲ್ ಓವರ್ ಕರ್ನಾಟಕ ಯಾವುದೇ ಮನೆಗೆ ಆಗ್ಬೋದು, ಎಲ್ಲೇ ಪ್ಲೇಸ್ಗೆ ಆಗ್ಬೋದು, ಟೋಟಲಿ ನಿಮಗೆ ಫ್ರೀ ಡೆಲಿವರಿ ಇರುತ್ತೆ ಸರ್. ನಮ್ಮ ಎನ್ ಆರ್ ಕಾರ್ಪೊರೇಷನ್ ಕಡೆಯಿಂದ ನೀವು ಯಾವುದೇ ವಸ್ತುವನ್ನು ತಗೊಂಡ್ರು ಕೂಡ ನಿಮ್ಮ ಮನೆವರೆಗೂ ನಾವು ಮುಟ್ಟಿಸ್ತೀವಿ ಫ್ರೀ ಆಫ್ ಕಾಸ್ಟಿಂದ. ಇದೊಂದೇ ಅಲ್ಲ, ನಿಮಗೆ ನಮ್ಮ ಹತ್ರ ಜಾಸ್ತಿ ಪ್ರಾಡಕ್ಟ್ಸ್ ಇದ್ದಾವೆ. ನಾವು ನಿಮಗೆ ವೆಬ್ಸೈಟ್ ಲಿಂಕನ್ನು ಕೂಡ ಪ್ರೊವೈಡ್ ಮಾಡ್ತೇವೆ. ನೋಡಿ, ನೀವು ವೆಬ್ಸೈಟಲ್ಲಿ ಹೋಗಿ ಡೈರೆಕ್ಟ್ ನೀವು ಚೆಕ್ ಮಾಡ್ಕೊಳ್ಳಿ, ಪ್ರೈಸಸನ್ನು ಆಗ್ಬೋದು, ಆ ಪ್ರಾಡಕ್ಟ್ಸನ್ನು ಆಗ್ಬೋದು. ಮತ್ತು ಏನಪ್ಪ ಅಂದರೆ ನಮ್ಮ ನಿಮಗೆ ಒಂದು ನಂಬರನ್ನು ಕೂಡ ಕೊಡ್ತೇವೆ. ಆ ನಂಬರ್ ಕೂಡ ನೀವು ನಮಗೆ ಕಾಲ್ ಮಾಡ್ಬೋದು. ನಿಮಗೆ ನಮ್ಮ ಹತ್ರ ಜಾಸ್ತಿ ಪ್ರಾಡಕ್ಟ್ಸ್ ಇದ್ದಾವೆ, ಎಲ್ಲ ಡೀಟೇಲ್ಸ್ ಕೂಡ ನಿಮಗೆ ಕಳಿಸ್ಕೊಡ್ತಾರೆ. ನಿಮಗೆ ಯಾವ ವಸ್ತು ಬೇಕೋ ಆ ವಸ್ತುವನ್ನು ನೋಡಿ ನೀವು ತಗೋಬೋದು ಸರ್. ಸರ್ ನೋಡಿ, ನೀರು ಯಾವ ಥರ ಕುದೀತಾ ಇದೆ ಅಂತ ಹೇಳಿ. ಈಗ ನೆಕ್ಸ್ಟ್ ಏನಪ್ಪ ಅಂದರೆ ನಾನು ನಿಮಗೆ ಒಂದು ಚಪಾತಿ ಮಾಡಿ ತೋರಿಸ್ಕೊಡ್ತೇನೆ. ಮತ್ತು ನಿಮಗೆ ಇದೇ ಮಣ್ಣಿನ ಪಾತ್ರೆಯಲ್ಲಿ ನಿಮಗೆ ಹಾಲು ಉಕ್ಕೋದನ್ನು ಕೂಡ ತೋರಿಸ್ಕೊಡ್ತೇನೆ ಸರ್. ಅದು ಕೂಡ ನೋಡಿ. ಮತ್ತು ನಿಮಗೆ ಚಪಾತಿ ಕೂಡ ಯಾವ ಥರ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಅದು ಕೂಡ ನಿಮಗೆ ಒಂದು ಶಾರ್ಟ್ ತೋರಿಸ್ಕೊಡ್ತೀನಿ ಸರ್. ಸರ್ ನೀವು ನೋಡ್ಬೋದು ನಮ್ಮ ಹಾಲು ಯಾವ ಥರ ಉಕ್ಕುತ್ತಾ ಇದೆ ಅಂತ ಹೇಳಿ. ಉಕ್ಕಿದಾಗ ಈ ಟೈ ಈ ಟೈ ಈ ಟೈಮಲ್ಲಿ ಆಫ್ ಮಾಡಿದ್ದೇನೆ ನೋಡಿ ಸರ್. ಮಣ್ಣಿನ ಪಾತ್ರೆಯಲ್ಲಿ ಹಾಲು ಉಕ್ಕೋದಂದರೆ ಒಂದು ದೊಡ್ಡ ಕೆಲಸ ಅಂತ ಹೇಳ್ಬೋದು. ಅದನ್ನು ಕೂಡ ನಮ್ಮ ಈ ಸ್ಟವ್ ಜಾಸ್ತಿ ಸಿಂಪಲಾಗಿ ಮಾಡಿಬಿಡುತ್ತೆ ಅಂತ ಹೇಳ್ಬೋದು. ಇದರ ನೆಕ್ಸ್ಟ್ ನಾನು ನಿಮಗೆ ಒಂದು ಚಪಾತಿ ಮಾಡೋದು ಯಾವ ಥರ ಅಂತ ಹೇಳಿ ತೋರಿಸ್ಕೊಡ್ತೇನೆ. ಚಪಾತಿ ಯಾವ ಥರ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಅದು ಕೂಡ ಈಗ ಮಾಡಿ ತೋರಿಸ್ತೀನಿ ಬನ್ನಿ ಸರ್. ಸರ್ ನೋಡಿ, ಈಗ ಚಪಾತಿ ಆಗ್ತಾ ಇದ್ದೇನೆ. ನೀವು ನೋಡ್ಬೋದು ಸ್ವಲ್ಪ ತವಾ ಹೀಟ್ ಆಗಿದೆ. ಹೀಟ್ ಆಗ್ತಲೇ ಈಗ ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲ ಒಂದು ಅರವತ್ತು ಸೆಕೆಂಡ್ ಒಳಗಡೆನೇ ನಮಗೆ ಚಪಾತಿ ರೆಡಿ ಆಗುತ್ತೆ ಸರ್. ಕಂಟಿನ್ಯೂಸ್ಲಿ ನಮಗೆ ಫಸ್ಟು ತವಾ ಹೀಟ್ ಆಗೋದೇ ಲೇಟು, ಮತ್ತು ಪಟ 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 ಅಂತ ನಮಗೆ ಬೇಗ ಬೇಗ ಔಟ್ಪುಟ್ ಅನ್ನೋದು ಬರುತ್ತೆ. ಚಪಾತಿ ಆಗ್ಬೋದು, ಹಾಲೇ ಕಾಯಿಸ್ಬೋದು, ನೀವು ನೀರೇ ಕಾಯಿಸ್ಬೋದು, ಇಲ್ಲ ಏನಾದರೂ ಅಡುಗೆ ಮಾಡ್ಬೋದು. ನೀವು ಯಾವುದೇ ಥರ ಬಿರಿಯಾನಿಯಿಂದ ಹಿಡಿದು ಸಾರು ಮಾಡಿದರು, ಏನೇ ಅಡುಗೆ ತಯಾರು ಮಾಡಿದ್ರು ಕೂಡ ಫಾಸ್ಟಾಗೇ ಹೀಟ್ ಆಗುತ್ತೆ ಸರ್ ನಮ್ಮ ಸ್ಟವ್. ನೀರು ಯಾವ ಥರ ಕುದೀತಾ ಇದೆ ನೋಡಿ. ನೋಡಿ ಹಾಲು ಯಾವ ಥರ ಉಕ್ಕುತ್ತಾ ಇದೆ ಅಂತ. ಚಪಾತಿ ಕೂಡ ರೆಡಿ. ಈ ಎಲ್ಲ ಪಾತ್ರೆಗಳ ಕಾಂಬಿನೇಷನ್ ಮ್ಯಾಜಿಕ್ ಒಲೆ ಕೇವಲ ಮೂರು ಸಾವಿರ ರೂಪಾಯಿ. ಕಾಲ್ ಮಾಡಿ ಬುಕ್ ಮಾಡ್ಕೊಳ್ಳಿ.